ಬಸವಣ್ಣನವರ ಅಕ್ಕನನ್ನು ಸ್ಮರಣೆ ಮಾಡಿಕೊಂಡೇ ನಮ್ಮ ಬದುಕನ್ನು ನಡೆಸ್ಕೊಂಡು ಬರ್ತಾ ಇರುವಂತಹ ಅದೇ ಬಸವಣ್ಣವ್ರು ಹೇಳ್ತಾರೆ, ನನಗೆ ನಿಮ್ಮ ನೆನಹಾದಾಗಲೇ ಉದಯ, ನನಗೆ ನಿಮ್ಮ ಮರಹಾದಾಗಲೇ ಅಸ್ತಮಾನ. ನಮಗೆ ಯಾವುದಪ್ಪ ಜೀವನದಲ್ಲಿ ಉದಯ ಅಂದರೆ ಅವ್ರು ನೆನಪು ಮಾಡ್ಕೊಳ್ತೀವಲ್ಲ, ಅದೇ ನಮಗೆ ಉದಯವಾಗಿರುವಂತಹದ್ದು, ಅದೇ ನಮಗೆ ಬೆಳಕಾಗಿರುವಂಥದ್ದು. ಅದಕ್ಕೆ ಬಸವಣ್ಣನವರನ್ನ ಜಗಜ್ಯೋತಿ, ವಿಶ್ವಜ್ಯೋತಿ ಬಸವಣ್ಣನವರು ಅಂತೇಳಿ ಕರ್ಕೊಂಡು ಬಂದಿರುವಂತಹ ಅಂತಹ ಬೆಳಕನ್ನು ನಾವು ಇವತ್ತೆಲ್ಲ ಹೊಂದಿದ್ದೇವೆ. ಇವತ್ತು ನಮಗೆ ಬೆಳಕು ಯಾಕೆ ಬೇಕಪ್ಪ ಅಂದರೆ, ನಮ್ಮ ಮನೆಯ ಒಳಗಿನ ಕಸವನ್ನು ಒಳಗೆ ದೂರಬೇಕು, ಮನೆಯ ಒಳಗಿನ ಕತ್ತಲನ್ನು ಒಳಗೆ ದೂರಬೇಕು. ಅದರ ಜೊತೆಗೆ ಜತಿಯವರು ಹೇಳಿದ ವಚನದಂತೆಯೇ ನಮ್ಮ ತನುವಿನೊಳಗಿರುವ ಮನದೊಳಗಿರುವ ಆ ಕತ್ತಲೆಗಳನ್ನು ಹೋಗಲಾಡಿಸಿಕೊಳ್ಳೋದಕ್ಕಿರುವ ಒಂದು ಬೆಳಕು ಅಂತಂದರೆ ಅದು ಬಸವಣ್ಣ ಅನ್ನುವಂಥ ಬೆಳಕು ಅಂತೇಳಿ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂತಹದ್ದು. ಬಸವಣ್ಣನವರನ್ನ ಕುರಿತು ಆ ಜನಪದರು ಒಂದೇ ಮಾತನ್ನು ಹೇಳಿದ್ದಾರೆ, ಎಲ್ಲ ಬಲ್ಲಿದನೆಯ ಕಲ್ಯಾಣ ಬಸವಯ್ಯ, ಚೆಲ್ಲಿದನ ತಂದು ಶಿವಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನರು ಹಾಡುವರು ಅಂತೇಳಿ. ಅಂದರೆ ಬಸವಣ್ಣನವರು ಏನು ಮಾಡಿದ್ರಪ್ಪ ಅಂದರೆ, ಈ ಲೋಕವನ್ನೇ ಶಿವಲೋಕವನ್ನಾಗಿ ಮಾಡುವಂತಹ ಬಹುದೊಡ್ಡ ಕಾರ್ಯವನ್ನು ಬಸವಣ್ಣನವರು ಮಾಡಿದಂತಹ ಅವರು. ಅವರು ಕೊಟ್ಟಂತಹ ತತ್ವಗಳು, ವಿಚಾರಗಳು ಇಂದಲ್ಲ ಮುಂದಲ್ಲ ಎಂದೆಂದಿಗೂ ಬೇಕಾಗಿರುವಂತಹವುಗಳು. ಪ್ರತಿಯೊಬ್ಬ ಮನುಷ್ಯನಿಗೂ ಬದುಕಲಿಕ್ಕೆ ಬೇಕಾಗಿರುವಂತಹ ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸಿದಂತಹ ಅವರು. ಅವರ ತತ್ವಗಳು ಎಲ್ಲರಿಗೂ ಬೇಕಾಗಿದೆ. ಇದು ಜಾತಿ, ಮತ ಅಥವಾ ಭಾಷೆ, ಪ್ರದೇಶ ಅನ್ನುವಂಥ ಪ್ರಶ್ನೆ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವಂತಹ ತತ್ವಗಳನ್ನು ಇವತ್ತು ಜಗತ್ತಿಗೆ ಕೊಟ್ಟಿರುವಂತಹ ಅವರು ಬಸವಾದಿ ಶರಣರು. ಅವರ ಒಂದು ವಚನ ಇದೆಯಲ್ಲ, ಆ ಸಪ್ತಸೂತ್ರಗಳು ಅನ್ನುವಂತಹ ಮತ ಮಾತಿದೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಈ ಸಪ್ತಸೂತ್ರಗಳು ಇವತ್ತು ಯಾರಿಗೆ ಬೇಡ, ಪ್ರತಿಯೊಬ್ಬರಿಗೆ ಬೇಕಾಗಿರುವಂತಹದ್ದು. ಎಲ್ಲ ಧರ್ಮಗಳಲ್ಲೂ ಈ ತತ್ವಗಳಿದೆ. ಎಲ್ಲರೂ ಕಳಬೇಡ, ಕೊಲಬೇಡ, ಹುಸಿ ನುಡಿಬೇಡ ಅನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ. ಆದರೆ ಬಸವಣ್ಣನವರ ವಚನದಲ್ಲಿರುವಂತಹದ್ದು ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇನ್ನೊಬ್ಬರನ್ನ ಕಂಡು ಅಸಹ್ಯ ಪಡಬೇಡ. ಈ ಮೂರನ್ನು ನಾವು ಮಾಡ್ಕೊಂಬಿಟ್ರೆ ನಾವೆಲ್ಲ ಒಂದಾಗಿರೋದಕ್ಕೆ ಸಾಧ್ಯ ಆಗುವಂಥದ್ದು. ಇವತ್ತು ಕಾಣ್ತಾ ಇರೋದು ಏನಪ್ಪ ಅಂದರೆ, ತನ್ನನ್ನು ಹೊಗಳ್ಕೊಳ್ಳೋದು, ಇನ್ನೊಬ್ಬರು ನೋಡಿ ಅಸಹ್ಯ ಪಡೋದು, ಅದನ್ನೇ ಇನ್ನೊಬ್ಬರ ಬಗ್ಗೆ ಅಳೆಯುವಂಥದ್ದು. ಈ ಮೂರು ಬಹಳಷ್ಟು ಜಾಸ್ತಿ ಆಗ್ತಾ ಇರುವಂಥದ್ದು. ಈ ಮೂರು ಅಳಿದಾಗ ನಾವೆಲ್ಲ ಒಂದಾಗಿ ಬದುಕೋದಕ್ಕೆ ಸಾಧ್ಯ ಆಗುವಂಥದ್ದು. ಅಂತಹ ಬಸವಣ್ಣನವರ ತತ್ವಗಳು ಇವತ್ತು ಬೇಕಾಗಿದೆ. ಬಸವಣ್ಣವರು ಹೇಳ್ತಾರೆ, ಬಸವ ಬಾರಯ್ಯ, ಬಸವ ಬಾರಯ್ಯ, ಮರ್ತ್ಯ ಲೋಕದೊಳಗೆ ಭಕ್ತರುಂಟು ಎಳೆಯ, ಮತ್ತಾರು ಇಲ್ಲಯ್ಯ, ಮತ್ತಾರು ಇಲ್ಲಯ್ಯ, ನಾನೊಬ್ಬನೇ ಭಕ್ತ. ಅವ್ರು ಹೇಳುವಂತಹ ಮಾತು ನಾನು ಭಕ್ತ ಅಂದ್ಬಿಟ್ಟು ಇವತ್ತೇನು ಬಸವಣ್ಣ ಭಕ್ತ ಅಂತ ಬಹಳ ಜನ ಭಾವಿಸ್ಬಿಡ್ತಾರೆ. ಆದರೆ ಅವ್ರು ಹೇಳಿರುವಂತಹ ಮುಂದಿನ ಮಾತು ನಾವು ಗಮನಿಸಬೇಕು. ನಾನೊಬ್ಬನೇ ಭಕ್ತ, ಮಿಕ್ಕಿನ ಜನರೆಲ್ಲ ಜಂಗಮಲಿಂಗ, ನೀನೇ ಅಯ್ಯ ಕೂಡಲ ಸಂಗಮ ದೇವ. ಬಸವಣ್ಣನವರ ದೃಷ್ಟಿ ಎಷ್ಟು ವಿಶಾಲ ಅಂತಂದರೆ ಅದನ್ನು ಊಹೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಇಡೀ ಜಗತ್ತಿನ ಜನರೆಲ್ಲರನ್ನೂ ಕೂಡ ಕೂಡಲ ಸಂಗಮ ದೇವ ಅಂತಲೇ ಭಾವಿಸ್ಕೊಂಡು ನೋಡುವಂತಹ ವಿಶ್ವ ವಿಶಾಲವಾದಂತಹ ದೃಷ್ಟಿ ಅದು ಬಸವಣ್ಣನವರಲ್ಲಿ ಮಾತ್ರ ನಾವು ಕಾಣೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅಂತಹ ಬಸವಣ್ಣನವರ ಜಯಂತಿಯನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನಾವೆಲ್ಲ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ಇವತ್ತು ಅದ್ರ ಜೊತೆಗೆ ಅಕ್ಕನ ಜಯಂತಿ. ಬಹುಶಃ ಹನ್ನೆರಡನೇ ಶತಮಾನದ ಮತ್ತೊಂದು ಮಹಾನ್ ಜ್ಯೋತಿ ಅಂದರೆ ಅದು ಅಕ್ಕ ಅಂತ ಏನು ಹೇಳಬೇಕಾಗಿರುವಂತಹದ್ದು. ಬಸವಣ್ಣನವರ ಎಲ್ಲ ತತ್ವಾದರ್ಶಗಳ ಬದುಕಿನೊಳಗೆ ಹನ್ ಮೂವತ್ತ್ಮೂರು ಮೂವತ್ತ್ನಾಲ್ಕು ವಚನಕಾರ್ತಿಯರು ಬರ್ತಾರೆ. ಅದರಲ್ಲಿ ಆದ್ಯ ವಚನಕಾರ್ತಿಯರಾಗಿ ಅಕ್ಕನನ್ನು ನಾವು ಯಾವತ್ತೂ ಕಂಡುಕೊಂಡು ಬರ್ತಾ ಇರುವಂತಹವು. ಆ ಅಕ್ಕನ ವಚನ ಎಷ್ಟು ಮಹತ್ವ ಅಂತಂದರೆ, ಒಂದು ಮ ಒಂದು ವಚನವೇ ಇದೆ. ಆದ್ಯರ ಅರವತ್ತು ವಚನಕ್ಕೆ ದನ್ನಾಯಕರ ಇಪ್ಪತ್ತು ವಚನ, ದನ್ನಾಯಕರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನ, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣನ ಐದು ವಚನ, ಅಜಗಣನ ಐದು ವಚನಕ್ಕೆ ಅಕ್ಕನ ಒಂದು ವಚನ ನಿರ್ವಚನ ಕಾಣ ಅಂತ ಹೇಳ್ತಾರೆ. ಅಂದರೆ ಅಕ್ಕನ ವಚನಕ್ಕೆ ಒಂದು ವಚನಕ್ಕೆ ಎಷ್ಟು ತೂಕ ಇದೆ, ಬೆಲೆ ಇದೆ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ತೂಕವಾಗಿರುವಂಥ ವಚನಗಳು ಅಕ್ಕನ ವಚನಗಳು. ಇಲ್ಲಿ ಬಂದಾಗ ಪ್ರಾರ್ಥನೆ ಮಾಡ್ತಾಯಿದ್ರು, ನಮ್ಮ ಅಕ್ಕನ ಬಳಗದವರು ಹೇಳಿದ್ರು, ಇವತ್ತು ಎಲ್ರಿಗೂ ಬೇಕಾಗಿರುವಂತಹ ವಚನ. ನಾವೆಲ್ಲೋ ಇರ್ತೀವಿ, ಏನೆಲ್ಲ ಆಗ್ತಾ ಇರ್ತದೆ, ಸ್ತುತಿ ಬರ್ತದೆ, ನಿಂದೆ ಬರ್ತದೆ. ಸ್ತುತಿ ಬಂದಾಗ ಹಿಗ್ಗೋದು ನಮ್ಮ ಸಹಜ, ನಿಂದೆ ಬಂದಾಗ ಕುಗ್ಗುವಂತಹದ್ದು. ಆದರೆ ಅಕ್ಕನ ಮಾತು ಸಮಾಧಾನಿಯಾಗಿರಬೇಕು ಅಂತೇಳಿ. ನೀನೇನೇ ಬರಲಿ, ಎಂಥದ್ದೇ ಬರಲಿ, ಸಮಾಧಾನವಾದ ಬದುಕನ್ನು ಬಾಳಬೇಕಾಗಿರುವಂಥದ್ದು ಅಷ್ಟೇ ಮುಖ್ಯವಾಗಿರುವಂಥದ್ದು. ಇವತ್ತು ನಮಗೆ ಆ ಸಮಾಧಾನದ ಬದುಕು ನಮ್ಮಿಂದ ದೂರ ಆಗ್ತಾ ಇರುವಂಥದ್ದು. ಅಕ್ಕ ಅಂತಹ ಸಂದೇಶವನ್ನು ನಮಗೆ ಇವತ್ತು ಜಗತ್ತಿಗೆ ಕೊಟ್ಟಿರುವಂತಹ ಅಕ್ಕನ ತಾಯಿಯ ಒಂದು ಜಯಂತಿಯನ್ನು ಕೂಡ ನಾವಿಲ್ಲಿ ಆಚರಣೆ ಮಾಡ್ತಾ ಇರುವಂತಹ ಅಕ್ಕನ ಒಂದು ವಚನ ಇದೆಯಲ್ಲ, ಮರವಿದ್ದ ಫಲವೇನು ನೆಳಲಿಲ್ಲದನ್ನಕ್ಕ, ಧನವಿದ್ದ ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದ ಫಲವೇನು ಹಯನವಿಲ್ಲದನ್ನಕ್ಕ, ಅಗಲಿದ್ದ ಫಲವೇನು ಬಾನವಿಲ್ಲದನ್ನಕ್ಕ, ನಾನಿದ್ದ ಫಲವೇನು ನಿಮ್ಮ ನರಿಯದ ಜ್ಞಾನವಿಲ್ಲದನ್ನಕ್ಕ ಚನ್ನಮಲ್ಲಿಕಾರ್ಜುನ ಅಂತೇಳಿ ಹತ್ತಾರು ನಿದರ್ಶನಗಳನ್ನು ಕೊಟ್ಟು ನಾವು ಏನು ಆಗಬೇಕು, ನಮ್ಮನ್ನು ನಾವು ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕು ಅನ್ನುವಂತಹ ಮಾತನ್ನು ಅಕ್ಕನ ವಚನದ ಮೂಲಕ ನಾವು ಕಾಣೋದಕ್ಕೆ ಸಾಧ್ಯ ಆಗಿರುವಂಥದ್ದು. ಈ ಇಬ್ಬರ ಮಹಾನ್ ಚೇತನಗಳ ಪ್ರಶಸ್ತಿಗಳನ್ನು ಇವತ್ತು ಕೊಟ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಬಸವಣ್ಣನವರ ಹೆಸರಿನಲ್ಲಿ ಬಸವಶ್ರೀ ಪ್ರಶಸ್ತಿಯನ್ನು ಅರವಿಂದ ಜತ್ತಿಯವರಿಗೆ ಕೊಟ್ಟಿದ್ದಾರೆ. ಜತ್ತಿಯವರಿಗೆ ಆ ಪ್ರಶಸ್ತಿ ಬೇಕಾಗಿಲ್ಲ, ಆದರೆ ಆ ಪ್ರಶಸ್ತಿ ಕೊಡೋದ್ರಿಂದ ನಮ್ಮ ಗೌರವ ಜಾಸ್ತಿ ಆಗ್ತಾ ಇದೆ ಇವತ್ತು. ನಮಗೇನಪ್ಪ ಅಂದರೆ ಪ್ರಶಸ್ತಿ ಮಹತ್ವ ಆಗಿರುವಂಥ ಪ್ರಶಸ್ತಿ, ಆ ಪ್ರಶಸ್ತಿ ಗೌರವವನ್ನು ಹೆಚ್ಚಿಸುವಂಥ ಒಂದು ವ್ಯಕ್ತಿತ್ವ ಯಾವುದಪ್ಪ ಅಂದರೆ ಅರವಿಂದ ಜತ್ತಿಯವರದು ಅಂತೇಳಿ ನಾವು ಭಾವಿಸ್ಬೇಕಾಗಿರುವಂಥ. ನನಗನ್ನಿಸ್ತಾ ಇತ್ತು ಅವ್ರು ಒಪ್ಪೋದ್ರಲ್ಲ ಅದೇ ನಿಮ್ಮ ಪುಣ್ಯ ಅಂತೇಳಿ ಭಾವಿಸ್ಬೇಕಾಗಿದೆ. ಅವ್ರು ಯಾವುದೋ ಅಂತಹ ಪ್ರಚಾರ ಅಥವಾ ಮತ್ತೊಂದಾಗಲಿ ಬಯಸುವಂತಹವರಲ್ಲ. ಇದೇನಪ್ಪ ಅಂದರೆ ಬಯಸಿ ಬಂದದು ಅಂಗಭೋಗ, ಬಯಸಿ ಬಂದದ್ದು ಬಯಸದೇ ಬಂದದು ಲಿಂಗಭೋಗ ಅಂತೇಳಿ ಭಾವಿಸಿ, ನನ್ನ ಭೋಗ ಅಲ್ಲಪ್ಪ ಅಪ್ಪ ನಿನ್ನ ಭೋಗ ಅಂತೇಳಿ ಭಾವಿಸ್ಕೊಂಡು ಅದು ಬಸವಣ್ಣನಿಗೆ ಅರ್ಪಿಸುವಂಥ ಕೆಲಸವನ್ನು ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಇವತ್ತು ಬಸವ ಸಮಿತಿಯ ಮೂಲಕ ಇವತ್ತು ಬಸವಣ್ಣನವರ ತತ್ವಗಳನ್ನು ಎಷ್ಟು ವ್ಯಾಪಕಗೊಳಿಸಿದ್ದಾರೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಆನ್ಲೈನ್ ಮೂಲಕ ಇವತ್ತು ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಎಲ್ಲವೂ ಸ್ಥಗಿತವಾಗಿತ್ತು, ಆದರೆ ಬಸವ ಸಮಿತಿ ಯಾವತ್ತೂ ಕೂಡ ಜಾಗೃತವಾಗಿತ್ತು. ಆ ವಿಚಾರದಲ್ಲಿ ಅರಿವಿನ ಅರವಂಟಿಕೆಯನ್ನು ನೀಡುವುದರ ಮುಖಾಂತರವಾಗಿ ಆನ್ಲೈನ್ ಮೂಲಕ ದೇಶಕ್ಕೆಲ್ಲ ವಿದೇಶದ ಮೂಲಕವೂ ಕೂಡ ಈ ತತ್ವವನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತಿಲ್ಲಿ ಮಾತನಾಡ್ತಾ ಹೇಳಿದರು, ಅವರು ಈಗಾಗಲೇ ಮೂವತ್ತ್ನಾಲ್ಕು ಭಾಷೆಗಳಲ್ಲಿ ಆಗಿದೆ, ಇನ್ನು ಮು ಇಪ್ಪತ್ತಾರರೊಳಗೆ ಐವತ್ತು ಭಾಷೆ ಆಗ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಅಂದರೆ ವಚನಗಳನ್ನು ಎಲ್ಲ ದೇಶದ ಎಲ್ಲ ಭಾಷೆಗಳಿಗೆ, ಪ್ರಪಂಚದ ಎಲ್ಲ ಭಾಷೆಗಳಲ್ಲೂ ವಚನಗಳು ತಲುಪಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಬಹುದೊಡ್ಡ ಯೋಜನೆಗಳನ್ನು ಅವ್ರು ಹಾಕ್ಕೊಂಡಿರುವಂತಹವರು. ಆ ಬಸವಣ್ಣನವರ ನಾಣ್ಯವನ್ನು ಇವತ್ತು ಬಿಡುಗಡೆ ಮಾಡಿಸುವಂಥ ದೊಡ್ಡ ಕಾರ್ಯವನ್ನು ಜತ್ತಿಯವರು ಮಾಡಿರುವಂತಹವರು. ಅವರು ಇವತ್ತು ಈ ಪ್ರಶಸ್ತಿಯನ್ನು ಸ್ವೀಕರಿಸಿ ಅದರ ಮಹತ್ವವನ್ನು ಅವರು ಹೆಚ್ಚಿಸಿರುವಂತಹವರು. ಅವರಿಗೆ ನಾನು ಬಸವಾದಿ ಪ್ರಮಥರ ಕೃಪೆ ಅವರಿಗಿರಲಿ. ಅವ್ರು ಹೇಳಿದ್ರು, ನಾನು ನಾಲ್ಕನೇ ಹಂತದಲ್ಲಿದ್ದೀನಿ ಅಂತ. ನಾಲ್ಕನೇ ಹಂತಕ್ಕೆ ಬಂದಮೇಲೆ ಅವರು ಒಂದನೇ ಹಂತಕ್ಕೆ ಬಂದ್ಬಿಡ್ತಾರೆ ಅವ್ರು ಹಿಂದಕ್ಕೆ ಅವರು. ಅದರಿಂದ ಅರವತ್ತಾದ್ಮೇಲೆ ತಿರ್ಗಿ ಒಂದರಿಂದ ಶುರು ಮಾಡಬೇಕು ಅವ್ರು ಯಾವಾಗಲೂ ಕೂಡ. ಆದ್ದರಿಂದ ಅವ್ರು ಇನ್ನೂ ಒಂದನೇ ಹಂತದಲ್ಲಿದ್ದಾರೆ ಅಂತಲೇ ಭಾವಿಸ್ಕೊಂಡು ದೇಹಕ್ಕೆ ಮುಪ್ಪಾಗಿರ್ಬೋದು, ಮನಸ್ಸಿಗೇನು ಮುಪ್ಪೇನಿಲ್ಲ. ಅದು ಯಾವತ್ತೂ ಕೂಡ ಸಕ್ರಿಯವಾಗಿರುವಂಥದ್ದು, ಕ್ರಿಯಾಶೀಲವಾಗಿರುವಂಥದ್ದು. ನಿಮ್ಮ ಸೇವೆ ಈ ನಾಡಿಗೆ ಇದೇ ರೀತಿ ಯಾವತ್ತು ಮುಂದುವರಿಯಲಿ ಅಂತ ಹೇಳ್ತಾ ಇವತ್ತು ಅಕ್ಕನ ಪ್ರಶಸ್ತಿಯನ್ನು ಶಾಲಿನಿಯವರಿಗೆ ಕೊಡ್ತಾ ಇದ್ದಾರೆ. ಬಹುಶಃ ಅವರ ಮಾತುಗಳನ್ನು ನೀವು ಕೇಳಿದಿರಿ. ಯಾವುದೇ ತುರ್ತು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನು ಉಳಿಸಬೇಕಾದ್ರೆ ಎಷ್ಟು ಪರಿಸ್ಥಿತಿಯಲ್ಲಿ ಎದುರಿಸಬೇಕು ಅನ್ನೋದನ್ನು ಅವರು ಗಮನಿಸಿರುವಂತಹ ಇವತ್ತು ಆಂಬುಲೆನ್ಸ್ ಬರೋದೇ ದಾರಿ ಬಿಡೋದು ಕಷ್ಟ ಇವತ್ತು ನಿಮಗೆ. ಅವನು ಆರನ್ನು ಹೊಡೆದು ಹೊಡೆದು ನಿಮಗೆ ದಾರಿ ಬಿಡಿಸ್ಕೊಳ್ಳೋದು ಕಷ್ಟ ಆಗ್ತಾ ಇರ್ತದೆ ದಾರಿಲಿ. ಅಂಥ ಸಂದರ್ಭದಲ್ಲಿ ಅನೇಕ ಸಂದರ್ಭಗಳಲ್ಲಿ ಏರ್ಲಿಫ್ಟ್ ಮಾಡಿ ಅನೇಕ ಜೀವಗಳನ್ನು ಉಳಿಸುವಂಥ ದೊಡ್ಡ ಸೇವಾ ಕಾರ್ಯವನ್ನು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಪರಮ ಪೂಜ್ಯ ಶಿವಕುಮಾರ್ ಮಹರ್ಷಿಯವರಿಗೆ ಅನಿವಾರ್ಯವಾಗಿ ನಾವು ಚೆನ್ನೈ ಕರ್ಕೊಂಡು ಹೋಗ್ಬೇಕಾಯ್ತು. ಅವ್ರಿಗೂ ಬೇಕಿಲ್ಲ, ಅವ್ರು ಹೋಗಲ್ಲ ಅಂತ ಅವ್ರಿಗೆ. ಆದರೆ ನಮಗೆ ಬೇಕಲ್ಲ ಅಂತ ನಮ್ಗೆ ನಾವು ಕರ್ಕೊಂಡು ಹೋಗಲೇಬೇಕು, ಏನಾಗಲಿ ಇನ್ನೊಂದು ಸ್ವಲ್ಪ ದಿವಸ ನೋಡಬೇಕು, ಇರಬೇಕು ಅನ್ನೋ ಆಸೆ ನಮಗೆ ಜಾಸ್ತಿ ಇರ್ತಾಯಿತ್ತು. ಅನಿವಾರ್ಯವಾಗಿ ಏನು ಮಾಡೋದು, ಶಿಫ್ಟ್ ಮಾಡೋದು ಹೇಗೆ ಅಂದಾಗ ಡಾಕ್ಟರ್ ಶಾಲಿನಿಯವರು ಅದಕ್ಕೆ ಉತ್ತರವಾಗಿ ಬಂದಂತಹವರು. ಅವ್ರನ್ನ ಬೆಂಗಳೂರಿನಿಂದ ಚೆನ್ನೈ ಕರ್ಕೊಂಡೋಗಿ ಚೆನ್ನೈನಿಂದ ತಿರ್ಗಿ ವಾಪಸ್ ಕರ್ಕೊಂಡು ಬರುವಂತಹ ರೀತಿಯಲ್ಲಿ ಅವರು ಉತ್ತಮ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಂತಹ ಅವರು. ಬಹುಶಃ ಬಹಳಷ್ಟು ದೊಡ್ಡ ಸಾಹಸದ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅವರ ಜೀವವನ್ನು ಪಣ ಕೊಟ್ಟಿಟ್ಟು ಅನೇಕ ಜೀವಗಳನ್ನು ಉಳಿಸುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂತಹವರು. ಅಕ್ಕನ ಒಂದು ಮಾತಿದೆಯಲ್ಲ, ನಾನು ಹೆಣ್ಣು ರೂಪ ಆದರೂ ಭಾವಿಸಲು ಗಂಡು ರೂಪು ಅನ್ನುವಂತಹ ತಾಯಿಯ ಮಾತಿದೆ. ಹಾಗೆ ಆ ಶಾಲಿನಿಯವರು ನೋಡೋದಕ್ಕೆ ಹೆಣ್ಣು ರೂಪ ಇರ್ಬೋದು, ಅವರು ಮಾಡ್ತಾ ಇರುವಂಥದ್ದು ಗಂಡಿನ ಕೆಲಸಕ್ಕಿಂತಲೂ ಹೆಚ್ಚಿನ ದೊಡ್ಡ ಸೇವಾ ಕಾರ್ಯವನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇರುವಂತಹವರು. ಬಹುಶಃ ಅವರ ತಂದೆ ತಾಯಿ ನಾಗರಾಜಪ್ಪನವರು ಇಲ್ಲಿ ಬಂದು ಕುಳಿತಿದ್ದಾರೆ ಎದುರುಗಡೆ. ಅವರ ಸೇವೆಯನ್ನು ನೀವೆಲ್ಲ ಬಲ್ಲಂತಹವರು. ಆ ಮಂಡ್ಯ ಸಕ್ಕರೆ ಕಾರ್ಖಾನೆಯನ್ನು ಅದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟು ಅದನ್ನು ಮೇಲೆತ್ತುವಂತಹ, ಮುಳುಗಿ ಹೋಗುತ್ತಿರುವಂತಹ ಸಕ್ಕರೆ ಕಾರ್ಖಾನೆಯನ್ನು ಮೇಲೇಳಿಸಿ ಬೆರೆಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಂಥವರು ನಮ್ಮ ನಾಗರಾಜನಪ್ಪನವರು. ಬಹಳ ತೂಕದ ವ್ಯಕ್ತಿಗಳವರು, ಇವತ್ತು ಸಮಾಜದ ಗಣ್ಯ ವ್ಯಕ್ತಿಗಳಾಗಿರುವಂತಹ ಅವರು, ಅವರ ಮಗಳಾಗಿ ಇವತ್ತು ಎತ್ತರಕ್ಕೆ ಬೆಳೆದಿರುವಂತಹ, ನಿಜಕ್ಕೂ ಕೂಡ ಉತ್ತಮ ಸಾಧನೆಯನ್ನು ಮಾಡ್ತಾ ಇರುವಂತಹ ಡಾಕ್ಟರ್ ಶಾಲಿನಿ ಅವರಿಗೆ ಅಕ್ಕನ ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು ಅತ್ಯಂತ ಅರ್ಥಪೂರ್ಣವಾಗಿರುವಂಥದ್ದು. ಅವರು ಕೂಡ ಅಷ್ಟೇ ಪ್ರೀತಿಯಿಂದ ಅದನ್ನು ಸ್ವೀಕಾರ ಮಾಡಿ ಅದರ ಘನತೆಯನ್ನು, ತಾಯಿ ಅಕ್ಕ ಮಹಾದೇವರ ಮಹತ್ವದ ಘನತೆಯನ್ನು ಹೆಚ್ಚಿಸುವಂಥ ರೀತಿಯಲ್ಲಿ ಅವರು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ಕಲ್ಲೇಶಪ್ಪನವರಿಗೆ ಮತ್ತು ತಿಪ್ಪೇಶ್ವರಿಗೆ ಕಾಯಕ ರತ್ನ ಮತ್ತು ಕಾಯಕ ಯೋಗಿ ಇಬ್ಬರಿಗೂ ಕಾಯಕ.
ಬಸವಣ್ಣವ್ರು ಏನು ಹೇಳಿದ್ರಪ್ಪ ಅಂದರೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಅದನ್ನು ಅವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಿಜವಾದ ಬದುಕಿನಲ್ಲಿ ಕೈಲಾಸ ಯಾವುದಪ್ಪ ಅಂದರೆ ಕಾಯಕ, ಕಾಯಕ, ಕಾಯಕ. ತಮ್ಮ ಬದುಕಿನಲ್ಲಿ ಕಾಯಕವನ್ನೇ ಅವ್ರು ಇಟ್ಟುಕೊಂಡು ಬಂದು ತಾವು ಬದುಕೋದು ದೊಡ್ಡದಲ್ಲ, ಹತ್ತು ಜನಗಳಿಗೆ ಬದುಕಿಸುವಂಥ ಕೆಲಸ ಇದೆಯಲ್ಲ ಅದು ದೊಡ್ಡದು. ಅವರಿಬ್ಬರು ಕೈಗಾರಿಕಾ ಉದ್ಯಮಿಗಳಾಗಿ ತಾವು ಬದುಕಿನ ಜೊತೆಗೆ ನೂರಾರು ಹತ್ತಾರು ಸಾವಿರಾರು ಕುಟುಂಬಗಳನ್ನು ಮೇಲೆತ್ತಿ ಅವರನ್ನು ಕೈ ಹಿಡಿದು ರಕ್ಷಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುದೊಡ್ಡ ಸೇವಾ ಕಾರ್ಯವನ್ನು ಮಾಡ್ತಾ ಇರುವಂತಹವರು ಕೈಗಾರಿಕೋದ್ಯಮಿ. ಹೃದಯವಂತಿಕೆಯನ್ನು ಇಟ್ಟುಕೊಂಡು ಸೇವೆಯನ್ನು ಕೆಲಸವನ್ನು ಮಾಡ್ತಾ ಇರುವಂತಹ ತಿಪ್ಪೇಶ ತಿಪ್ಪೇಶಪ್ಪನವರಿಗೆ ಮತ್ತು ಕಲ್ಲೇಶ್ ಅವರಿಗೆ ಇವತ್ತು ಕಾಯಕ ರತ್ನ ಮತ್ತು ಕಾಯಕ ಯೋಗಿ ಪ್ರಶಸ್ತಿ ಅಂದರೆ ಅದು ಬಸವಣ್ಣನ ಪ್ರಶಸ್ತಿನೇ, ಬೇರೆ.